ಭೂಮಿಗೂ ಲೈಟ್ಗೂ ಒಂದು 4ರಿಂದ 4.5 ಅಡಿ ಡಿಸ್ಟೆನ್ಸ್.
ಬರ್ತಾ ಇದ್ದೀನಿ.
ಹಾಯ್ ಹಲೋ ನಮಸ್ಕಾರ Karnataka, welcome back to ASHU on R15 Kannada. Confuse ಆಗಿಬಿಟ್ರಿ ರೀ, ASHU on R15 R15 ಇಲ್ಲ ಅಂತ. ಇವತ್ತು ನಾನು ನಿಮಗೆ ನಾನು ತುಂಬ ಇಷ್ಟಪಟ್ಟು ಖುಷಿಯಿಂದ ಮಾಡೋ ಕೆಲಸನ ತೋರಿಸ್ತೀನಿ ನೋಡಿ. ಇದೇ ಆ ಕೆಲಸ ನೋಡಿ. ಇವಾಗ ನಿಮಗೆ ಕಾಣ್ತಿರೋದು 45 ದಿನ ಆಗಿರುವಂಥ scent white ಗಿಡಗಳು. ಇದರಲ್ಲಿ scent white ಮತ್ತು scent yellow ಅಂತ ಎರಡು ವೆರೈಟಿ ಇರುತ್ತೆ. ಇದು scent white. ನೀವು ಇಲ್ಲಿ ನೋಡ್ತಿರ್ಬೋದು, ಆಲ್ರೆಡಿ ಒಂದು ಗಿಡದಲ್ಲಿ ಒಂದೆರಡು ಮೊಗ್ಗು ಬಂದೈತೆ ನೋಡಿ. Scent white ಏನಕ್ಕಂದರೆ ಇಲ್ಲಿ 45 ಡೇಸ್ಗೆ ಹೂವು ಬಂದಿರೋದಕ್ಕೆ ರೀಸನ್ ಏನಪ್ಪ ಅಂದರೆ ಲೈಟಿಂಗ್ಸ್ ಹಾಕಿದ್ವಿ. ಈ ಕಂಬ ಇದೆಯಲ್ಲ, ಇದು ಮರೆ ಆಗಿಬಿಟ್ಟು ಅಲ್ಲಿ ಲೈಟ್ ಬಿದ್ದಿಲ್ಲ, ಅದಕ್ಕೋಸ್ಕರ 45 ಡೇಸ್ಗೆ ಹೂವು ಬಂದ್ಬಿಡೈತೆ. 3.5 ತಿಂಗ್ಳಿಗೆ ಬರಬೇಕಾಗಿರೋದು ನೋಡಿ. ಇಲ್ಲೆಲ್ಲ ಇನ್ನೂ ಮೊಗ್ಗು ಬಂದಿಲ್ಲ, ಇನ್ನೂ ಲೇಟಾಗಿ ಬರೋದು. ಲೇಟಾಗಿ ಬರಲಿ ಅಂತಲೇ ನಾವು ಲೈಟ್ ಹಾಕೋದಲ್ಲಿ ನೋಡಿ ಕಾಣ್ತಾ ಇದೆಯಲ್ಲ ಕಂಬಗಳು, ಅದೆಲ್ಲ 35 ಅಡಿ ಹೈಟ್ ಐತೆ. ಅಲ್ಲಿಂದ ನಾವು ಮೇಲೆಯಿಂದ ಫೋಕಸ್ ಹಾಕಿದ್ವಿ. ನಿಮ್ಗೆ ತೋರಿಸ್ತೀನಿ ಅದನ್ನು ಸಾಯಂಕಾಲ ವೀಡಿಯೋದಲ್ಲಿ, ಅದನ್ನು ನಿಮಗೆ ತೋರಿಸ್ತೀನಿ. ಈಗ ಲೈಟ್ ಬಿಚ್ಚಿಬಿಟ್ಟಿದ್ದೀವಿ ಆ್ಯಕ್ಚುಲಿ. ಇದು ಲೈಟ್ ಬಿಚ್ಚಿ ಬೆಳಗ್ಗೆ ವೀಡಿಯೋ ಮಾಡ್ತಾ ಇರೋದು ಇದು ನೋಡಿ. ಡ್ರಿಪ್ ಹಾಕಿರೋ ಪೈಪ್ ಇದು ಅಡ್ಡ ಹೋಗಿರೋದು. ಸೆಂಟ್ರಿಗೆ ಪೈಪ್ ಹಾಕ್ಬಿಟ್ಟು ಆ ಕಡೆ ಈ ಕಡೆ ಡ್ರಿಪ್ ಮಾಡಿದ್ದೀವಿ. ಹಿಂಗೆ ಬಂದ್ಬಿಟ್ಟು ಈ ಸೈಡ್ ಕಾಣ್ತಿದೆಯಲ್ಲ, ಇದು ನಮ್ಮ ಮಾಮಾರ್ದು ಇನ್ನೊಂದು ಫ್ಲ್ಯಾಟು ನೋಡಿ. ಅವ್ರು ಮಾಮೂಲಿ ನಾರ್ಮಲ್ ಲೈಟ್ ಹಾಕಿದ್ದಾರೆ, ಎಲ್ಲ ನಾರ್ಮಲ್ ಹಾಕೋ ಥರ. ನಾವು ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಈ ಥರ ದೊಡ್ಡ ದೊಡ್ಡ ಮರಗಳ್ನ ಹಾಕಿ ಲೈಟ್ ಹಾಕಿರೋದು ನೋಡಿ. ಈ ಲೈನಲ್ಲಿ ಸೊಸೆಗಳು ಸಾಲದ ಬಂದ್ಬಿಟ್ಟು ಅಂತ ಮೆಣಸಿನ್ಕಾಯಿ ಗಿಡಗಳನ್ನ ತೊಗೊಬಂದು ಹಾಕಿದ್ದೀವಿ. ಇದೆಲ್ಲ ಕಾಣ್ತಿರೋದು ನಿಮಗೆ ಮೆಣಸಿನ್ಕಾಯಿ ಗಿಡಗಳು, ಅದನ್ನು ಮಲ್ಚಿಂಗ್ ಮಾಡೇ ಹಾಕಿದ್ದೀವಿ. ನಾನು ಬೇಸಿಕಲಿ ಬಂದ್ಬಿಟ್ಟು ಮೋಟೋ ವ್ಲಾಗರೇನೇ, ಅದು ಹುಟ್ಟಾಗಿಂದನೇ ರೈತ. ಈ ಕೆಲಸ ಮಾಡೋದೆಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಕಂಪ್ನಿಗೆಲ್ಲ ಕೆಲಸಕ್ಕೆಲ್ಲ ಹೋಗ್ಬಿಟ್ಟು ಬಂದ್ಬಿಟ್ಟು ಇವಾಗ ಮತ್ತೆ ಇದೇ ಕೆಲಸ ಮಾಡ್ತಾಯಿದ್ದೀನಿ ನೋಡಿ. ಹೇಗೆ ಬೆಳೆದಿದೆ ಗಿಡ ನೋಡ್ಬಿಟ್ಟು ಹೇಳ್ರಿ ಯಾವ ಥರ ಬೆಳೆದೈತೆ ಅಂತ. ನೋಡಿ ಇಲ್ಲೂ ಅಷ್ಟೇ ಲೈಟ್ ಬಿದ್ದಿಲ್ಲ, ಈ ಕಡೆ ಲೈಟ್ ಬಿದ್ದಿಲ್ಲ ಮೂಲೆಯಲ್ಲಿ, ಅದಕ್ಕೆ ಇಲ್ಲೂ ಆಲೇ ಮೊಗ್ಗಾಗ್ತಾ ಐತೆ. ಇದು ನೋಡಿ ನಾವೇ ಜುಗಾಡು ಮಾಡಿರೋ ಲೈಟು. ಇದು ಬಂದ್ಬಿಟ್ಟು ಯಾವುದು ಅಂತಲೇ ಇದೊಂದು ಮಾತ್ರ ಸಪ್ರೇಟ್ ಆಗೈತೆ, ಯಾವುದು ಅಂತ ಗೊತ್ತಿಲ್ಲ. ನಿಮಗೆ ನನಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾವು ಪೂರ್ಣಿಮಾನೋ ಇಲ್ಲ ಅಂದರೆ ತನು ವೈಟೋ ಅಂತ ಅಂದ್ಕೊಂಡಿದ್ದೀವಿ, ಸರಿಯಾಗಿ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ.
ನೋಡಿ, ಇದು ಸಾಲಿಂದ ಸಾಲಿಗೆ 5.5 ಅಡಿ ಡಿಸ್ಟೆನ್ಸ್ ಐತೆ. ಗಿಡದಿಂದ ಗಿಡಕ್ಕೆ ಒಂದು ಕಾಲಡಿ ಐತೆ, ಡಬಲ್ ಸೊಸೆ ಹಿಡ್ದೈತೆ. ನೋಡಿ, ಕಂಬಗಳೆಲ್ಲ ಕಾಣ್ತಾ ಇದೆ ನಿಮಗೆ, 35 ಅಡಿ ಅಡಿಕೆ ಮರಗಳು ಅವು. ಅದಕ್ಕೆಲ್ಲ ವೈರಿಂಗ್ ಮಾಡಿಬಿಟ್ಟು ಫೋಕಸ್ ಹಾಕಿದ್ವಿ, ಮೇಲೆಯಿಂದ ತೆಗೆದ್ಬಿಟ್ಟಿದ್ದೀವಿ, ನಿನ್ನೆನೇ ತೆಗೆದಿದ್ದು. ಇಲ್ಲಿದೆ ನೋಡಿ, ಇವೆಲ್ಲ ಕಳೆಗಳು ಗಿಡದ ಬುಡದಲ್ಲಿ ಬೆಳೆದಿರೋದು. ಎಷ್ಟು ಕಿತ್ತರೂ ಗ್ರೀನೇ ಇರುತ್ತಲ್ಲ, ಸೇಮ್ ಕಲರ್, ಅದಕ್ಕೆ ಕಾಣ್ಸೋಕೆ ಹೋಗಲ್ಲ. ಅವಾಗವಾಗ ಕಾಣಿಸ್ತಾ ಕಿತ್ತಾಕ್ತಾ ಇರ್ತೀವಿ. ಇದನ್ನೆಲ್ಲ ಹಾಗೆ ಬಿಟ್ಬಿಟ್ರೆ ಈ ನಾವು ಹಾಕೋದು ವಾಟರ್ ಸಾಲ್ಯುಬಲ್ಸ್ ಎಲ್ಲ ಅವೇ ತಿನ್ಕೊಂಡು ಜಾಸ್ತಿ ಗಿಡಗಳಿಗಿಂತ ಚೆನ್ನಾಗಿ ಅವೇ ಬೆಳೆದಿರ್ತವೆ. ಕಾಣಿಸ್ದಾಗಲೆಲ್ಲ ಅದು ತೆಗಿತಾ ಇರಬೇಕು. ಇದೇ ನಾನು ಹೆಂಗೆ ಬೆಳಬೇಕು ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇಲ್ಲ. ನೋಡಿ, ಇಲ್ಲಿ ಹುಳ ಹೇಗೆ ಗೂಡ್ಕೊಂಡಿದೆ ಅಂತ, ಗೂಡು ಕಟ್ಕೊಂಡು ಒಳಗಡೆ ಸೇರ್ಕೊಂಡಿದೆ, ಸ್ಪ್ರೇ ಮಾಡಿದ್ರು ಏನೂ ಆಗಬಾರ್ದು ಅಂತ. ನೋಡಿ, ಇಲ್ಲಿದೆ ಹುಳ. ಅದು ಹಂಗೆ ರೌಂಡೋಗಿರೋದ್ರಿಂದ ಸ್ಪ್ರೇ ಮಾಡಿದ್ರೂ ಏನೂ ಆಗಲ್ಲ ಅದಕ್ಕೆ, ಆ ಥರ ಸೇರ್ಕೊಂಡೈತೆ. ನಾವು ಏನಾದರೂ ಮಾಡಬೇಕು ಅಂದರೆ ಅದು ಪ್ರೊಟೆಕ್ಷನ್ಗೆ ಏನು ಬೇಕೋ ಅವು ಮಾಡ್ಕೊಂಡಿರ್ತವೆ. ಇಲ್ಲೊಂದಿದೆ ನೋಡಿ, ಈ ಥರ ಫುಲ್ ಎಲ್ಲ ಕವರ್ ಮಾಡ್ಕೊಂಡು ಒಳಗಡೆ ಸೇರ್ಕೊಂಡಿರ್ತವೆ ಹುಳುಗಳು. ಸ್ಪ್ರೇ ಮಾಡಬೇಕು ಇವಾಗ ಒಂದ್ಸಲ, ಒಂದು 10 ಡೇಸ್ಗೆ ಒಂದ್ಸಲ ಸ್ಪ್ರೇ ಮಾಡ್ತಾನೆ ಇರಬೇಕು. ಆಮೇಲೆ ವಾಟರ್ ಸಾಲ್ಯುಬಲ್ಸು ಒಂದು 15 ಡೇಸ್ಗೆ ಒಂದ್ಸಲ, ಮತ್ತು 15 ಡೇಸ್ಗೆ ಒಂದ್ಸಲ ಕೊಡ್ತಾ ಇರಬೇಕು. ಆವಾಗಲೇ ಚೆನ್ನಾಗಿ ಗಿಡಗಳು ಮೇಂಟೈನ್ ಆಗ್ತವೆ. ಇಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ನಾನೇನು ಹೆಂಗೆ ಬೆಳಿಬೇಕು ಅಂತ ಏನು ಹೇಳ್ಕೊಂಡು ಕೊಡ್ತಿಲ್ಲ, ನಮಗೆ ಗೊತ್ತಿಲ್ಲ ಹೇಳಬೇಕು ಅಂದರೆ. ನಾವೇ ಇದೆ ಫಸ್ಟ್ ಬೆಳೀತಾ ಇರೋದು ನಾನು ಇದನ್ನೆಲ್ಲ. ಹೇಗೆ ಬೆಳಿಬೇಕು ಏನು ಎತ್ತ ಅಂತ ಏನು ಇನ್ಫಾರ್ಮೇಷನ್ ಕೊಡೋ ಅಷ್ಟೆಲ್ಲ ಎಕ್ಸ್ಪೀರಿಯೆನ್ಸ್ ಇಲ್ಲ ಇನ್ನೂ. ಫಸ್ಟ್ ಟೈಮ್ ಈ ಥರ ಬಂದಿದೆ, ಇದು ಚೆನ್ನಾಗಿ ಬಂದಿದ್ದೆ ಇಲ್ಲ, ಇನ್ನೂ ಹೇಗೆ ಬರಬೇಕು ಅಂತಲೂ ಗೊತ್ತಿಲ್ಲ ನಮಗೆ. ಬನ್ನಿ, ಇವಾಗ ವಾಟರ್ ಸಾಲ್ಯುಬಲ್ಸ್ನ ನೀರಲ್ಲಿ ಹೆಂಗೆ ಮಿಕ್ಸ್ ಮಾಡಿಬಿಟ್ಟು ಗಿಡಗಳು ಕೊಡೋದು ಅಂತ ತೋರಿಸ್ತೀನಿ. ನಾವೇನು ಬೇರೆ ಮೋಟರೆಲ್ಲ ಏನು ಯೂಸ್ ಮಾಡ್ತಿಲ್ಲ, ಮಾಮೂಲಿ ಸ್ಪ್ರೇ ಮಾಡ್ತೀವಲ್ಲ ಅದೇ ಕ್ಯಾನ್ಗೆ ಈ ಪೈಪಿಗೆ ಒಂದು ಹೋಲ್ ಹಾಕ್ಬಿಟ್ಟು ಕನೆಕ್ಟ್ ಮಾಡಿಬಿಟ್ಟು ಈ ಥರ ಡ್ರಮ್ಮಲ್ಲಿ ನೀರು ಹಾಕ್ಕೊಂಡು ವಾಟರ್ ಸಾಲ್ಯುಬಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಡೈರೆಕ್ಟ್ ಅದಕ್ಕೆ ಹಾಕ್ತೀವಿ. ಆದ್ದರಿಂದ ಡೈರೆಕ್ಟ್ ನೀರಲ್ಲಿ ಮಿಕ್ಸ್ ಆಗಿಬಿಟ್ಟು ಫುಲ್ ವಾಟರಲ್ಲಿ ಎಲ್ಲ ಕಡೆಗೂ ಹೋಗುತ್ತೆ. ಇದೆಲ್ಲ ತುಂಬ ಈಸಿ ಮೆಥಡ್, ಆರಾಮಾಗೆ ಏನು ಜಾಸ್ತಿ ಖರ್ಚಾಗಿಲ್ಲ ಅನ್ನೋ ಥರ ಮಾಡ್ಕೊಬೋದು ಇವನ್ನೆಲ್ಲ. ಇನ್ನು ಸಂಜೆ ಆದಮೇಲೆಲ್ಲ ಯಾವ ಥರ ಕಾಣುತ್ತೆ ಅಂತ ಆಲ್ರೆಡಿ ನಿನ್ನೆನೇ ನೈಟೇ ಒಂದು ವೀಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬರೋಣ ಇವಾಗ ಬನ್ನಿ.
ಈ ಭೂಮಿಗೂ ಲೈಟ್ಗೂ ಒಂದು 4ರಿಂದ 4.5 ಅಡಿ ಡಿಸ್ಟೆನ್ಸ್ ಇರ್ಬೇಕು ಕರೆಕ್ಟಾಗಿ. ಅದಕ್ಕಿಂತ ಕೆಳಗಾದರೂ ಚೆನ್ನಾಗಿರಲ್ಲ, ಮೇಲಾದ್ರೂ ಲೈಟ್ ಜಾಸ್ತಿ ಆ ಕಡೆ ಆ ಕಡೆ ಸ್ಪ್ರೆಡ್ ಆಗಲ್ಲ. ಕರೆಕ್ಟಾಗಿ ಇಷ್ಟು ಡಿಸ್ಟೆನ್ಸ್ ಇರಬೇಕು. ಈ ಫ್ಲ್ಯಾಟ್ ಕರೆಂಟೇ ಹೊರ್ಟೋಯ್ತು ಗುರು. ಈ ಫ್ಲ್ಯಾಟ್ ಬಂದ್ಬಿಟ್ಟು ನಮ್ಮ ಮಾಮಾರ್ದು, ನಮ್ಮದಲ್ಲ. ಅವರು ಈ ಥರ ಯೂಸ್ ಮಾಡಿದ್ದಾರೆ. ಇದಕ್ಕೆ ಬೈಂಡಿಂಗ್ ವೈರ್ ಯೂಸ್ ಮಾಡಿದ್ದಾರೆ ಕಾಸ್ಟ್ ಕಡಿಮೆ ಮಾಡೋಕ್ಕೋಸ್ಕರ. ತೋರ್ಸೋಕೆ ಬಂದಾಗ ಕರೆಂಟೇ ಹೊರ್ಟೋಯ್ತು. ಹೋಗಲಿ ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಸೀಸನಲ್ಲಿ ಲೈಟ್ ಹಾಕಿದ್ರೇ ಇಷ್ಟು ಬರೋದಿಲ್ಲ, ಅಂದರೆ ಇಷ್ಟೆಲ್ಲ ಬೆಳೆಯೋದೇ ಇಲ್ಲ.
ಯಾಕೆ ಈ ಥರ ಫೋಕಸ್ ಹಾಕಿರೋದು ಅಂದರೆ ಇದು ಅನ್ ಸೀಸನಲ್ಲಿ ಈ ಥರ ಎಲ್ಲ ಬೆಳೆಯಲ್ಲ, ಅದಕ್ಕೋಸ್ಕರ ಲೈಟ್ ಹಾಕಿದ್ದೀವಿ. ಲೈಟ್ ಅಂದರೆ ನಾವು ಮಾಮೂಲಿ 5-5 ಅಡಿಗೆ 15 ಅಡಿ 10 ಅಡಿಗೆ ಸಾಲು ಮಾಡಿಬಿಟ್ಟು ಸಣ್ಣ ಬಲ್ಬ್ ಹಾಕಬೇಕು. ನಾವು ಕಾಸ್ಟ್ ಕಡಿಮೆ ಮಾಡೋಕ್ಕೋಸ್ಕರ ಈ ಥರ ದೊಡ್ಡದಾಗೆ ಕಂಬಗಳು ನಿಲ್ಲಿಸ್ಬಿಟ್ಟು ಲೈಟ್ ಹಾಕಿದ್ದೀವಿ. ನೋಡಿ, ಸ್ಟೇಡಿಯಮ್ ಥರ ಕಾಣಿಸ್ತಾ ಇತ್ತು ನೋಡೋಕ್ಕೆ. ದುಡ್ಡು ಕಮ್ಮಿ ಆಗಲಿ ಅಂತ ಈ ಥರ ಮಾಡಿರೋದು. ಬನ್ನಿ, ನಮ್ಮ ಪಕ್ಕದಲ್ಲಿ ನಮ್ಮ ಮಾಮರು ಕೂಡ ಮಾಡಿದ್ದಾರೆ. ಅವ್ರು ಯಾವ ಥರ ಮಾಡೋರು ಅಂತ ಫಸ್ಟ್ ತೋರಿಸ್ಬಿಟ್ಟು ಆಮೇಲೆ ಇದು ತೋರಿಸಿದ್ರೆ ನಿಮಗೊಂದು ಐಡಿಯಾ ಬರುತ್ತೆ ಯಾವ ಥರ ಮಾಡೋರೆ ಅಂತ. ನೋಡಿ, ನಾವು ಹಾಕಿರೋ ಇದು ಕೊನೆ ದಿನ, ಇದು ಎಷ್ಟು 40 ದಿನ ಹಾಕಿ ಇನ್ನು 2 ದಿನ ಕಮ್ಮಿ ಐತೆ ಇವತ್ತಿಗೆ. ಇವತ್ತು ಲೈಟ್ ತೆಗಿತೀವಿ ಅಂತ ನೋಡೋಕೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವರೆ. ನೋಡಿ, ಇಲ್ಲಿ ಈ ಥರ ಮಾಡಿದ್ರೆ ಕಾಸ್ಟು ಜಾಸ್ತಿ ಆಗುತ್ತಂತ ನಾವು ಈ ಥರ ಫೋಕಸ್ನ ಮೇಲಿಂದ ಹಾಕ್ಬಿಟ್ಟಿದ್ದೀವಿ. ಗಿಡಗಳನ್ನು ತುಂಬ ಚೆನ್ನಾಗೇ ಬೆಳೆದಿದ್ದಾವೆ. ಮೇಯ್ನ್ ಇದ್ರ ಪರ್ಪಸ್ ಬಂದ್ಬಿಟ್ಟು ಕಾಸ್ಟ್ ಕಡಿಮೆ ಆಗಲಿ ಅಂತ ನಾವು ಈ ಥರ ಲೈಟ್ಗಳು ಹಾಕಿರೋದು. ನೋಡಿ, ಅಲ್ಲೊಂದು ದೊಡ್ಡದು ಹಾಕಿದ್ದೀವಿ. ಮಿಕ್ಕಿದೆಲ್ಲ ಒಂದು 20 ಅಡಿ ಮೇಲಕ್ಕೆ ಹೈಟಿಗೆ ಮತ್ತು ಕೆಳಗಡೆ ಫುಲ್ ಡೌನ್ ಮಾಡಿ ಈ ಥರ ಹಾಕಿದ್ವಿ. ಇನ್ನು ಗಿಡಗಳು ನೋಡೋದಾದರೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ. ಯಾರನ್ನ ಟ್ರೈ ಮಾಡೋಂಗಿದ್ರೆ ಮಾಡ್ಬೋದು. ಈ ಥರ ಫೋಕಸ್ ಹಾಕಿದ್ರು ಸಖತ್ತಾಗಿ ಬೆಳೀತವೆ. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಕಾಣಿಸ್ತಾ ಇದೆ. ಬನ್ನಿ, ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ.
ಇದು
ಏನಾದ್ರು ಹೇಳ್ತೀಯ ಮಚ್ಚ?
ನಡಿ ಮಚ್ಚ ಹೋಗೋಣ ಅಂತ ಎರಡು ಮಾತು ಹೇಳ್ತೀನಿ ನಡಿ.
ಏನೋ ಹೇಳ, ನೀನೇನು ಹೇಳ್ತೀಯ?
ಆಗ್ಲಿಂದ ನೀನೇ ಎಲ್ಲ ಹೇಳಿದ್ಯಲ್ಲೋ, ಇನ್ನೇನಾಯ್ತು ಹೇಳಕ್ಕೆ.
ಇವ್ರು ನಮ್ಮ ಫ್ರೆಂಡ್ಸು ತುಂಬ ದೂರದಿಂದ ಬಂದವ್ರೆ, ನಾವು ಹೆಂಗೆ ಬೆಳೆದಿದ್ದೀವಿ ಅಂತ ನೋಡ್ಕೊಂಡು ಹೋಗೋಕ್ಕೆ ತಾನೇ. ಹ್ಞೂ ಅಂತ ಹೇಳು.
ಮಾತಾಡ ಮಾತಾಡ ಮಚ್ಚ ನೀನು.
ತುಂಬ ಜನ ಬಂದ್ಬಿಟ್ಟವ್ರೆ ಫ್ರೆಂಡ್ಸ್, ಇಲ್ಲಿ ಕಾಲಿಡೋಕ್ಕೂ ಜಾಗ ಇಲ್ಲ. ಹಂಗೆ ಕಳೆ ಗಿಳೆ ಕಿತ್ತೋದ್ರೆ ತುಂಬ ಚೆನ್ನಾಗಿರ್ತದೆ.
ಮೊನ್ನೆ ಮೋಟೋಲಾಗ್ ಅಂತಿದ್ದೆ, ಇವತ್ತು ಅಲ್ಲೇ.
ಏನು ಬಿಡಲ್ವಲ್ಲ.
ಮೋಟೋ ವ್ಲಾಗ್ ಮಾಡ್ತಿದ್ದೊಂದು ಮುಂದೆ ಏನು ಅಂದರೆ, ನಾನು ಇವಾಗ ಇದನ್ನು ಏನಕ್ಕೆ ಮಾಡ್ತೀನಿ ಅಂದರೆ, ನಾವೇನೋ ಮಾಡೋಕ್ಕೋದ್ರೆ ಮಾಡೋಕ್ಕಾಗಲ್ಲ.
ಎಲ್ಲದರಲ್ಲೂ ಅಷ್ಟೇ.
ಅದಕ್ಕೆ ನಾವೇನು ಮಾಡ್ತಿದ್ದೀವೋ ಅದನ್ನೇ ಮಾಡಿದ್ರೆ ಏನಾದರೂ ಮಾಡ್ಬೋದು.
ಒಂದು ನಿಮಿಷ ಉಪೇಂದ್ರ ಆಗೋದ, ಉಪೇಂದ್ರ ಆಗೋದ ಒಂದ.
ಬನ್ನಿ ಫ್ರೆಂಡ್ಸ್, ಈ ಕಡೆಯಿಂದ ಒಟ್ಟು ಎಷ್ಟು ಒಂದು 12 ಫೋಕಸ್ ಹಾಕಿದ್ದೀವಿ ನೋಡಿ. ಮೊದಲು ಗಿಡಗಳು ನೋಡಿ ಯಾವ ಥರ ಬೆಳೀತೆ ಅಂತ ಅವ್ರಿಗೆ
ಇಲ್ಲಲ್ಲಿ ಎಂತ ಬೆಳೆದವಪ್ಪ.
ನೋಡಿ, ಈ ಥರ ಕಾಣಿಸುತ್ತೆ. ಇಲ್ಲೆಲ್ಲ ಬೆಳೆದಿದ್ದಾವೆ. ಇವತ್ತೇ ಲಾಸ್ಟು. ಇವತ್ತು ಈಗ ಹಾಕಿ 40 ದಿನ ಆಯಿತು, ಅದಕ್ಕೆ ತೆಗಿತಾ ಇದ್ದೀವಿ ಇವತ್ತು. ಫುಲ್ಲು ಟ್ಯಾಪ್ ಆ್ಯಂಗಲಿಂದ ಹೆಂಗೆ ಕಾಣಿಸುತ್ತೆ. ನಮ್ಮ ಹತ್ರ ಡ್ರೋನ್ ಇಲ್ಲ, ಆದರೂ ನಿಮಗೆ ಡ್ರೋನ್ ಶಾಟ್ ತೋರಿಸ್ತೀನಿ ಇವಾಗ. ಈ ಕಡೆ ಎಲ್ಲ ದಾರಿ ಇಲ್ಲ, ಫುಲ್ಲು ಈ ಕೀಟಗಳೆಲ್ಲ ಬರ್ತವೆ ಅಂತ ಮ್ಯಾಟ್ನಲ್ಲಿ ಕವರ್ ಮಾಡಿರ್ತೀವಿ ಪೂರ್ತಿ. ಆದರೂ ನಾವು ಈ ಥರ ನುಗ್ಗುಬಿಟ್ಟು ಹಾಗೆ ಹೋಗ್ಬಿಟ್ಟು ಆಚೆ ಕಡೆ.
ಬರಲ್ಲ ಮತ್ತೆ.
ಕಾಣಿಸ್ತಿದ್ಯಾ ಇವಾಗ? ಹಳ್ಳಿಯಿಂದ ಈ ಥರ ಕಾಣಿಸುತ್ತೆ. ಇದು ನಮ್ಮದು ಫುಲ್ಲು ಫೋಕಸ್ ಹಾಕಿ ಬೆಳೆದಿರೋದು. ಇನ್ನೊಂದು ಈ ಕಡೆ ಒಂದೈತೆ, ಇನ್ನೊಂದು ಕಡೆ ತೋರಿಸ್ತೀನಿ. ಹಾಂ ನೋಡಿ, ಇದೂ ಅಷ್ಟೇ ಮಾಮೂಲಿ 9 ವೋಲ್ಟ್ಸ್ ಬಲ್ಬ್ ಹಾಕಿರೋದು ಕಾಣಿಸುತ್ತೆ. ನೋಡಿದ್ರಲ್ಲ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ, ಇಲ್ಲಿಂದ ನೋಡಿದ್ರೆ ಈ ಥರ ಕಾಣುತ್ತೆ. ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇದ್ರ ಬಗ್ಗೆ ಇನ್ನೂ ವೀಡಿಯೋ ಬೇಕಾದ್ರೆ ಮಾಡೋಣ. ಯಾವ ಥರ ಹಾಕೋದು ಈ ಕಡೆ ಏನಾದರೂ ನಮಗೂ ಗೊತ್ತಿಲ್ಲ, ಆದರೂ ತಕ್ಕ ಮಟ್ಟಿಗೆ ಬೆಳೆಸಿದ್ದೀವಿ. ಏನಾದರೂ ಇಷ್ಟ ಆಗಿ ನಿಮ್ಗಿನ್ನೂ ಇನ್ಫಾರ್ಮೇಷನ್ ಬೇಕು ಅಂದರೆ ಹಾಕಿ ಕಮೆಂಟ್ ಬಾಕ್ಸಲ್ಲಿ, ಇದ್ರ ಬಗ್ಗೆ ಇನ್ನೂ ವೀಡಿಯೋ ಮಾಡುವ. ಇನ್ನೊಂದು ಸಲ ಲಾಸ್ಟ್ ಟೈಮ್ ಲೈಟ್ಸ್ ಎಲ್ಲ ನೋಡ್ಕೊಂಬಿಡಿ. ಈ ಥರ ಹಾಕಿದ್ದೀವಿ. ಇದು ಎಲ್ಲೂ ಇಲ್ಲ, ಫಸ್ಟ್ ಟೈಮ್ ನಾವು ಈ ಥರ ಮಾಡಿರೋದು. ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಗೊತ್ತಿರಲಿಲ್ಲ, ಆದ್ರೂ ಸುಮ್ಮನೆ ಹಿಂಗೆ ಮಾಮೂಲಿ ಗೊತ್ತಲ್ಲ, ಎಲ್ಲರ ಥರ ಮಾಡಿಲ್ಲ ನಾವು, ಸ್ವಲ್ಪ ಚೇಂಜ್ ಇರಲಿ ಅಂತ ಈ ಥರ ಮಾಡಿದ್ದೀವಿ.
ನೀವೇ ನೋಡ್ತಿರ್ಬೋದು, ಸಕ್ಸಸ್ ಆಗೈತೆ. ಯಾರನ್ನ ಮಾಡಬೇಕು ಅಂದರೆ ಇದು ವ್ಯಾರಂಟಿ ಇರುತ್ತೆ 2 ವರ್ಷ ಫೋಕಸ್ಸು. ಮತ್ತು ರೀಯೂಸ್ ಮಾಡ್ತಾ ಇರ್ಬೋದು, ಮತ್ತು ಎತ್ತಿ ಇಳ್ಸೋಕ್ಕೆಲ್ಲ ಜಾಸ್ತಿ ಕಷ್ಟ ಆಗಲ್ಲ. ಮೇಯ್ನ್ ಏನಪ್ಪ ಅಂದರೆ ತುಂಬ ಚೆನ್ನಾಗಿ ಬೆಳೀತತೆ ಗಿಡಗಳು. ಮಾಮೂಲಿ ಬಲ್ಪ್ ಆಗೋದ್ಕಿಂತ ಗ್ರೋತ್ ಚೆನ್ನಾಗಿರುತ್ತೆ ಇದರಲ್ಲಿ. ಯಾರಾದರೂ ಹಾಕೋರಿದ್ರೆ ನೋಡಿ ಈ ಥರ ಹಾಕಿ ಮಾಡಿರಿ, ಚೆನ್ನಾಗಿರುತ್ತೆ. ಇನ್ನೂ ಈ ಥರ ಹೊಸ ಹೊಸ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವು ಅಡಿಕೆ ಮರ ನಿಲ್ಲಿಸಿರೋದು ಸಿಕ್ಕಾಪಟ್ಟೆ 20 ಅಡಿಗೆ ನಿಲ್ಲಿಸ್ಬಿಟ್ಟು ಮಾಮೂಲಿ ಲೈನ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಅಡಿಗೆ ಹಾಕಿದ್ದೀವಿ. ಈ ಥರ ಹಿಂಗೆ ಹಾಕಿದ್ರೆ ಅಷ್ಟೊಂದು ಎಫೆಕ್ಟಿವಾಗಿ ಲೈಟ್ ಬೀಳಲ್ಲ, ಮೇಲಿಂದ ಹಾಕಿದ್ರೆ ಚೆನ್ನಾಗಿ ಬೀಳುತ್ತೆ. ನೋಡಿ, ನಮ್ಮ ರಾಕಿ ಬೇರೆ ಎದ್ದು ಬಂದ್ಬಿಟ್ಟವನೆ.
ಮೇಲೇನೆ.
ರಾಕಿ ಬರೀಲಿ, ಯಾರೋ ಕಳ್ಳರು ಬಂದ್ಬಿಡವ್ರೆ ಅಂತ ಎದ್ದು ಬಂದ್ಬಿಟ್ಟವನು ರಾಕಿ.
ಅದಾದ್ರೆ ಒಂದು ಪ್ಲೇಟ್ ಜಾಸ್ತಿ ಆಗ್ಬಿಟ್ಟು ತೊಡೆ ಹೊಡೆದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೂ ಅಗ್ರಿಕಲ್ಚರ್ ರಿಲೇಟೆಡ್ ಇನ್ಫಾರ್ಮೇಷನ್ ಇರೋ ವಿಡಿಯೋಗಳು ಬೇಕು ಅಂದರೆ ASHU ON R15ಗೆ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಇದರಲ್ಲಿ ಮೋಟೋ ವ್ಲಾಗ್ಸ್ ಅಂತಲೇ ಅಲ್ಲ, ಮಾಮೂಲಿ ಈ ಥರ ನಾವು ಮಾಡೋ ಕೆಲಸದ್ದು ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾಯಿರ್ತೀನಿ. ದಯವಿಟ್ಟು ರೈತರಿಗೆ ಏನದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.